ಒಕ್ಕೂಟ ಪದಾಧಿಕಾರಿಗಳ ತರಬೇತಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಿಂದಗಿ ತಾಲೂಕು ಮೋರಟಗಿ ವಲಯದಲ್ಲಿ ನಡೆದಂತಹ ಒಕ್ಕೂಟ ಪದಾಧಿಕಾರಿಗಳ ತರಬೇತಿಯಲ್ಲಿ ವಲಯ ಮೇಲ್ವಿಚಾರಕ ರವಿ ಕವಟಕೊಪ್ಪ ಹಾಗೂ ಆಡಿಟರ್ ಗಣರಾಜ್ ಸರ್ ಮೇಲಾಧಿಕಾರಿಗಳನ್ನು ಸ್ವಾಗತಿಸಿ ನಿರೂಪಿಸಲಾಯಿತು. ಪ್ರಾದೇಶಿಕ ಕಚೇರಿಯ ಎಸ್ಎಚ್ಜಿ ಆಡಿಟ್ ಯೋಜನಾಧಿಕಾರಿಗಳು ಹರಿಶ್ಚಂದ್ರ ಸರ್ ಅವರು ದೀಪ ಬೆಳಗುವ ಮೂಲಕ ಪದಾಧಿಕಾರಿ ತರಬೇತಿಗೆ ಚಾಲನೆಯನ್ನು ನೀಡಿದರು. ಮಾನ್ಯ ಯೋಜನಾ ಅಧಿಕಾರಿಗಳು ಬಿ ನೋಯ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮಾಹಿತಿ ನೀಡಿದರು. ಜಿಲ್ಲೆಯ ರಿಕವರಿ ಯೋಜನಾ ಅಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಸರ್ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಗೆ ಯೋಜನೆ ಬಗ್ಗೆ, ಕ್ಷೇತ್ರದ ಹಿನ್ನೆಲೆ, ಪೂಜ್ಯ ವೀರೇಂದ್ರ ಹೆಗ್ಗಡೆರವರ ಪರಿಚಯದ ಬಗ್ಗೆ, ಉತ್ತಮ ಸಂಘ ನಿರ್ವಹಣೆಯಲ್ಲಿ ಒಕ್ಕೂಟ ಪದಾಧಿಕಾರಿಗಳ ಜವಾಬ್ದಾರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಯುವಂತಹ ಚತುರ್ದಾನಗಳ ಬಗ್ಗೆ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಿದರು. ಜಿಲ್ಲಾ ವೀಕ್ಷಣಾ ಒಂದು ವಿಚಕ್ಷಣ ಅಧಿಕಾರಿಯಾದಂಥ ಯಮನೂರಪ್ಪ ಸರ್ ಅವರು ಒಕ್ಕೂಟದ ಸಭೆ ಪ್ರಾತ್ಯಕ್ಷಿಕವಾಗಿ ಮಾಡಿಸಿ ಪದಾಧಿಕಾರಿಗಳಿಗೆ ಸಂಬಂಧಪಟ್ಟಂತಹ ಸಂಘದ ಬಗ್ಗೆ, ಅದರ ಜವಾಬ್ದಾರಿ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಪ್ರಾದೇಶಿಕ ಕಚೇರಿ ಎಸ್ಎಚ್ಜಿ ಆಡಿಟ್ ಯೋಜನಾ ಅಧಿಕಾರಿಗಳು ಹರಿಶ್ಚಂದ್ರ ಸರ್ ಅವರು ಗ್ರಾಮಾಭಿವೃದ್ಧಿ ಯೋಜನೆ ಬ್ಯಾಂಕಿನ ಪ್ರತಿನಿಧಿಯಾಗಿ ಮಾಡ್ತಾ ಇರುವಂತಹ ಕೆಲಸಗಳ ನಿರ್ವಹಣೆ ಕುರಿತು, ಸಿಸಿ ಖಾತೆ ಒಂದು ಉಳಿತಾಯ ಖಾತೆಗಳ ಬಗ್ಗೆ, ಈ ಖಾತೆಗಳಿಂದ ಸಂಘದ ಸದಸ್ಯರಿಗೆ ಆಗುವಂತಹ ಲಾಭಗಳ ಕುರಿತು ಮಾಹಿತಿಯನ್ನು ನೀಡಿದರು. ಇದರ ಜೊತೆಗೆ ಸಾಲದ ಭದ್ರತೆಗೆ ಇರುವಂತಹ ಪ್ರಗತಿ ರಕ್ಷಾ ಕವಚ ಸಂಘಕ್ಕೆ ಸದಸ್ಯರಿಗೆ ಹೇಗೆ ಅನುಕೂಲ ಎಂಬ ಬಗ್ಗೆ, ಬ್ಯಾಂಕಿನಿಂದ ಸಂಘಕ್ಕೆ ಸಿಗುವಂತಹ ಸಾಲದ ಬಗ್ಗೆ, ಬಡ್ಡಿ ಮರುಪಾವತಿ ಚೀಟಿ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ತರಬೇತಿಯಲ್ಲಿ ಒಕ್ಕೂಟದ ಅಧ್ಯಕ್ಷರುಗಳಾದಂತಹ ಪದಾಧಿಕಾರಿಗಳು ಪಿಎಲ್ಇ ಭಗವಂತರಾಯರವರು ಮತ್ತು ವಲಯದ ಎಲ್ಲ ಸೇವಾ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡದ್.
ನಾ ಮುಖ್ಯವಾಗಿ ಏನು ಮಾತಾಡ್ತೀನಿ ಅಂತಂದ್ರೆ, ಕುಂದ್ರಸ್ತೇನೆ ರೀ, ಗಾಬರಿ ಆಗ್ಬೇಡ್ರಿ. ಇದೇ ಮರ ಎಲ್ಲಿ ಎಲ್ಲಿ ಕುಂದ್ರಸ್ತೇನೆ, ಕಾಲು ನೋವಿದ್ರೆ ತಿಳಿಸೇನಿ. ನಾನು ಮುಖ್ಯವಾಗಿ ನಿಮ್ಗೆ ಏನು ಮಾತಾಡ್ತೀನಿ ವಿಷಯ ಅಂದ್ರೆ, ಈಗೇನು ನಿಮ್ಗೆ ಇವತ್ತು ನಾವು ಕರೆದಿರೋ ಉದ್ದೇಶ ಏನ್ರಿ, ಒಕ್ಕೂಟದ ಪದಾಧಿಕಾರಿಗಳು ಅಂತ ನಿಮ್ಮನ್ನ ಆಯ್ಕೆ ಮಾಡಿದ್ವಿ, ನಿಮ್ಗೊಂದು ತರಬೇತಿ ಕೊಡ್ಬೇಕಂತ ಕರೆದಿವಿ, ಕರೆಕ್ಟಾ? ನೀವು ಮನ್ಯಾಗ ಬರೋ ಮುಂದೆ ಅದನ್ನ ಹೇಳಿ ಬಂದಿರಿ, ಏನು ಧರ್ಮಸ್ಥಳ ಸಂಘದ ಮೀಟಿಂಗ್ ಅದ ಅಂತ ಹೇಳಿದ್ರಿ. ನಿಮ್ಗೆ ಇದು ಗೊತ್ತಿದೆ ಒಕ್ಕೂಟದ ಪದಾಧಿಕಾರಿ, ನಾ ಅಧ್ಯಕ್ಷ ಮಾಡ್ಯಾರ, ನನ್ನ ಉಪಾಧ್ಯಕ್ಷ ಮಾಡ್ಯಾರ, ಕೆಲವ್ರಿಗೆ ಗೊತ್ತಿತ್ತು. ಇನ್ನು ಗೊತ್ತಿದ್ದವ್ರು ಹೇಳ್ಬಿಟ್ಟಿನಿ, ನಾನು ಒಕ್ಕೂಟದ ಅಧ್ಯಕ್ಷ ಇದೀನಿ, ಮೀಟಿಂಗ್ ಐತಿ ಅಂತ ಹೊಂಟೀನಿ ಅಂತ ಹೇಳಿ. ಈಗ ಮನೆಗೆ ಹೋದ್ಮೇಲೆ ಮನೆಯವ್ರು ಕೇಳ್ತಾರೆ ನಿಮ್ಗೆ ವಾಪಸ್, ಒಕ್ಕೂಟದ ಅಧ್ಯಕ್ಷರಾಗಿ ನೀ ಏನು ಮಾಡೋದು ಅಂತ ಹೇಳಿ ಕೇಳ್ತಾರೆ. ಹೇಳ್ತಾರೆ. ಹ್ಞೂ, ಹಂಗೆ ಹೇಳ್ರಿ. ಮತ್ತೆ ಹಿಂಗೆ ಹೆಂಗ ಮಾಡ್ತಿಲ್ಲ, ಏನಾರ ಮಾಡ್ತೀವಿ. ಆ ಬಸವಣ್ಣ ಹೆಂಗೆ.